ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಳಗಡೆ ಫಸ್ಟ್ ಫ್ಲೋರಲ್ಲಿ ಯಾವ ಥರ ಹೂವಿನ ಗಿಡಗಳು ಹಾಕಿದ್ದೀನಿ, ಯಾವ ಬಣ್ಣದ ಗುಲಾಬಿ ಗಿಡಗಳಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೀವು ಅವತ್ತು ನೋಡಿದ್ದು ಅಲ್ಲಿ ಮೇಲಿರೋ ಟೆರೆಸ್ ಮೇಲಿರೋ ಗಿಡಗಳನ್ನ ನೀವು ನೋಡಿದ್ದು. ಸೊ ಇಲ್ಲಿ ಎಷ್ಟು ಗಿಡಗಳನ್ನ ಇಟ್ಕೊಂಡಿದ್ದೀನಿ ಏನು ಅಂತಂದ್ಬಿಟ್ಟು. ಇದು ನೋಡಿ, ಟೇಬಲ್ ರೋಸಸ್ಸು ಚಿಕ್ಕ ಗಿಡಗಳನ್ನ ನಾನು ಈ ಥರ ಹಿಂಗೆ ಹ್ಯಾಂಗಿಂಗ್ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರೋಂಗೆ ಚಿಕ್ಕದು ಕೃಷ್ಣನ ತುಳಸಿ ಇದೆ. ಸೊ ಈ ಥರ ಏನಾದರೂ ಹಿಂಗೆ ಬೆಳೆದ್ರೆ ಬೀಜನ ನಾನು ಕಟ್ ಮಾಡಿ ಕೆಳಗಡೆ ಹಾಕ್ತೀನಿ, ಬೇರೆ ಸಸಿ ಉಟ್ಕೊಂಡು ಅಂತ. ಆ ಥರ ಮಾಡೋದ್ರಿಂದ ಗಿಡ ತುಂಬ ಬುಷಿಯಾಗೆ ಬರುತ್ತೆ. ಆಮೇಲೆ ನೋಡಿ ಇಲ್ಲಿ ಹಸ್ರುದು ಇದೂ ಅಷ್ಟೇ ತುಳಸಿ ಇದೆ. ಅದು ಸ್ವಲ್ಪ ಡಾರ್ಕ್ ತುಳಸಿ, ಇದೊಂಚೂರು ಲೈಟ್ ತುಳಸಿ. ಸೊ ಮನೇಲಿ ಇದೆರಡು ತುಳಸಿ ಇದ್ದರೆ ತುಂಬ ಒಳ್ಳೆಯದು ಅಂತಾರೆ. ನಾನು ನೋಡಿ ಈ ಥರ ಹಿಂಗೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇರ್ತೀನಿ. Because ಇದು ಒಣಗಿ ಅಲ್ಲೇ ಬೀಜ ಬಿಟ್ಟು ಸಸಿ ಆಗುತ್ತೆ, ಅಟ್ಲೀಸ್ಟ್ ಯಾರಿಗಾದ್ರೂ ಕೊಡ್ಬೋದು ಅಂತಂದ್ಬಿಟ್ಟು ನಾನು ಹಂಗೆ ಹಾಕ್ತೀನಿ. ಆ ಥರ ನೀವು ಬೀಜ ಬಿಟ್ಕೊಂಡಾಗೆಲ್ಲ ಅದನ್ನು ಕತ್ರಿಯಲ್ಲೇ ಕಟ್ ಮಾಡ್ತಾಯಿದ್ರೆ ನಿಮಗೆ ಗಿಡ ತುಂಬ ಬುಷಿಯಾಗೆ ಚೆನ್ನಾಗೆ ಕಾಣಿಸುತ್ತೆ, ಈ ಥರ ಕಾಣಿಸುತ್ತೆ. ಆಮೇಲೆ ಇಲ್ಲಿ ನೋಡಿ, ತು ಇದು ಬಂದು ಒಂಥರ ಪಿಂಕು ಡಬಲ್ ಕಲರ್ ಇದೆ ರೋಸು. ಸೊ ಇದು ಒಂದು ಇದೆ ಕಲರ್ ನನ್ನ ಹತ್ರ. ಆಮೇಲೆ ನಾನು ಈ ಕೋಕೋನೆಟ್ಟದು ತೆಗೆದಾಗೆಲ್ಲ ಕಾಯಿ ತುರ್ಕೊಂಡಾದಮೇಲೆ ಅದರದ್ದೆಲ್ಲ ತೆಗೆದು ನಾನು ಇಲ್ಲಿ ಹಾಕಿರ್ತೀನಿ. ಇದು ಹಾಕೋದ್ರಿಂದ ಇದನ್ನು ಗಿಡ ಯಾವಾಗಲೂ ತಂಪಾಗಿ ಕಾಣಿಸುತ್ತೆ. ಮತ್ತು ಕಾಫಿದು ಡಿಕಾಷನ್ ಆಗಿರ್ಬೋದು, ಇಲ್ಲಾಂದರೆ ಕಾಫಿದ ಗಸಿ ಬರುತ್ತಲ್ಲ ಅದು, ಟೀದು ಗಸಿ ಬರುತ್ತಲ್ಲ ಅದು, ಅದನ್ನೆಲ್ಲ ನಾನು ಹಾಕ್ತೀನಿ ಗಿಡಗಳಿಗೆ, ರೋಸ್ ಗಿಡಗಳಿಗೆ. ಸೊ ತುಂಬ ಗಿಡ ತುಂಬ ಹೂ ಕೊಡುತ್ತೆ. ಇದು ನೋಡ್ತಾ ಇರ್ಬೋದು ನೀವು, ಇಲ್ಲಿ ಒಂಥರ ಆರೆಂಜ್ ಕಲರ್ ಇದೆ. ಸೊ ಇನ್ನೂ ತುಂಬ ಮೊಗ್ಗು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಆಮೇಲೆ ಇದು ಒಂಥರ ಕಲರು, ಇದು ಒಂಥರ ಲೈಟ್ ಆದರೆ ಇದು ಒಂಥರ ಬೇರೆ ಥರ ರೆಡ್ ಇದು. ನೋಡಿ ನಿಮಗೆ ಗೊತ್ತಾಗತ್ತೆ. ಇದೆಲ್ಲ ಬಂದು ಕಾಫಿದು ಬರುತ್ತಲ್ಲ, ನಾವು ಡಿಕಾಷನ್ ಏನು ಹಾಕ್ತೀವಿ ಅದರಲ್ಲೇ ಮಿಕ್ಕಿರೋದನ್ನ ನಾನು ಹೆಸಿಯಲ್ಲ, ಅದನ್ನೆಲ್ಲ ಗಿಡಗಳಿಗೆ ಹಾಕ್ತೀನಿ. ಸೊ ಗಿಡಗಳು ತುಂಬ ಹೂಗಳು ಕೊಡುತ್ತೆ. ಇದು ಒಂಥರ ಪಿಂಕು ನೋಡಿ, ಈ ಪಿಂಕು ರೋಸು. ಆಮೇಲೆ ಅದರಲ್ಲೇ ಇದು ನೋಡಿ, ಇದು ಒಂಥರ ಚೆನ್ನಾಗಿದೆ, ಮಧ್ಯದಲ್ಲಿ ಒಂಥರ ಹಸಿರು ಬರುತ್ತೆ, ಇದು ಒಂಥರ ರೋಸು. ನೋಡೋಕ್ಕೆ ಒಳ್ಳೆ ಡೇರೆ ಥರ. ಒಂದೊಂದು ಎಲೆಗಳು ತುಂಬ ಚಿಕ್ಕದಾಗಿ ಚೆನ್ನಾಗಿದೆ ನೋಡಿ. ಇದರಲ್ಲೂ ತುಂಬ ಮೊಗ್ಗು ಬಿಟ್ಟಿದೆ. ಸೊ ಗಿಡ ತುಂಬ ಚೆನ್ನಾಗಿದೆ ಇದೊಂಥರ. ಆಮೇಲೆ ಇದರಲ್ಲೇ ನೋಡಿ, ಇದು ಒಂಥರ ರೆಡ್ಡು ಅಲ್ಲ ಪಿಂಕು ಅಲ್ಲ, ತುಂಬ ಚೆನ್ನಾಗಿದೆ ಕಲರ್ ಮಾತ್ರ. ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ.
ಚೆನ್ನಾಗಿದೆ ಇದು ಒಂಥರ. ನೋಡಿ ಇದರಲ್ಲಿ ಎಷ್ಟು ಮೊಗ್ಗು ಬಿಟ್ಟಿದೆ ಅಂತಂದ್ಬಿಟ್ಟು. ಆಮೇಲೆ ಇಲ್ಲಿ ನೋಡಿ, ಕೋಕೋ ಪೀಟ್ ಅಂತ ಹೇಳ್ತಾರಲ್ಲ ಎಲ್ಲರೂ, ನಾನು ಈ ಥರನೇ ಎಲ್ಲ ಕಿತ್ತಿ ನಾನು ರೋಸ್ ಗಿಡಗಳಿಗೆ ಹಾಕಿದ್ದೀನಿ. ಇದು ಹಾಕೋದ್ರಿಂದ ಏನಾಗುತ್ತೆ ಬೇಸಿಗೆಗಾಲದಲ್ಲಿ ಅಂದರೆ, ಇದು ನೀರಿನ ಅಂಶ ಎಲ್ಲ ಇದು ಇಟ್ಕೊಂಡಿರುತ್ತೆ. ಸೊ ಮಣ್ಣು ಯಾವಾಗಲೂ ಹಸಿಯಾಗೇ ಇರುತ್ತೆ, ಅದರಿಂದ ಇದನ್ನು ಹಾಕ್ತೀನಿ ನಾನು. ಈ ಮಣ್ಣಿಗೆ ಗೊಬ್ಬರ ಏನೇ ಮಿಕ್ಸ್ ಮಾಡಿದ್ರೂ ಸ್ವಲ್ಪ ಈ ಥರ ಎಲ್ಲ ನೀವು ಹಾಕೋದ್ರಿಂದ ಡಿಕಾಷನ್, ಟೀದು ಡಿಕಾಷನ್ದು ಅದು ಆಗಿರ್ಬೋದು, ಟೀ ಪುಡಿದು ಅದೆಲ್ಲ ಹಾಕೋದ್ರಿಂದ ನಿಮಗೆ ಗುಲಾಬಿ ಗಿಡದಲ್ಲೇ ಹೂ ತುಂಬ ಕೊಡುತ್ತೆ. ನೀವೇ ನೋಡಿ ಸುಮಾರು ಮೊಗ್ಗಿದೆ ಇದರಲ್ಲಿ, ಎಷ್ಟು ಮೊಗ್ಗಿದೆ ಅಂತ. ಇದರಲ್ಲೇ ಐದಾರು ಮೊಗ್ಗಿದೆ. ಇದರಲ್ಲಿ ನೋಡಿ ಎಷ್ಟು ಮೊಗ್ಗಿದೆ. ಗಿಡ ತುಂಬ ಯಾವಾಗಲೂ ಹೂವುಗಳಿರತ್ತೆ. ಇದೊಂದು ನೋಡಿ ಇಂಡೋರು, ಇದೊಂದು ಇಟ್ಕೊಂಡಿದ್ದೀನಿ. ಇದರಲ್ಲಿ ಏನೋ ಮಾಡ್ತಾರೆ ಪತ್ರೋಡೆ ಅಂತಂದ್ಬಿಟ್ಟು, ಎಲೆ ತುಂಬ ದೊಡ್ಡದಾಗಿರುತ್ತೆ. ಆಮೇಲೆ ಇದೊಂದು ಸ್ಪೈಡರ್ ಇಲ್ಲಿ ಇಟ್ಟಿದ್ದೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಯಾವ್ಯಾವ ಥರದ್ದು ಕಲರ್ದು ಹೂವು ಇದೆ ಅಂತ. ಇದೊಂಥರ ತುಂಬ ಚಿಕ್ಕ ಚಿಕ್ಕದು ಹೂವು, ರೋಸಸ್ಸು ತುಂಬ ಬಿಡತ್ತೆ ಗಿಡದ್ದು. ನೋಡಿ ಎಷ್ಟು ಬಳ್ಳಿ ಇದೆ ಇದರಲ್ಲೇ, ನೋಡ್ತಾ ಇರ್ಬೋದು ನೀವು. ಈ ಬಳ್ಳಿ ಬಳ್ಳಿಯಾಗೆ ಬೆಳ್ಕೊಳ್ಳುತ್ತೆ ಇದು ಹೂವುಗಳು, ತುಂಬ ಬರುತ್ತೆ ಹೂವು ಆಯಿತಾ. ಆಮೇಲೆ ಇದರಲ್ಲಿ ನೋಡಿ ಎಷ್ಟು ಹೂವು ಇದೆ ಅಂತ, ನಾಲ್ಕು ಹೂವು ಇದೆ. ನಾನು ಆ್ಯಕ್ಚುಲಿ ಎಲ್ಲರೂ ರೋಸ್ ಗಿಡಗಳನ್ನ ಕಿತ್ತು ಕೀಳ್ತಾರೆ ರೋಸ್ನ. ನನಗೆ ಯಾವಾಗಲೂ ಗಿಡದಲ್ಲೇ ರೋಸ್ನ ಕೀಳೋದು ಇಷ್ಟ ಆಗಲ್ಲ. ನೀವು ಹಾಗೆ ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾಕಂದರೆ ನನಗೆ ಗಿಡದಲ್ಲಿ ಹೂವು ನೋಡೋಕ್ಕೆ ತುಂಬ ಚೆನ್ನಾಗಿರಬೇಕು. ಅಂದರೆ ಕಿತ್ತೋದು ನನಗಿಷ್ಟ ಆಗೋದಿಲ್ಲ, ನಾನು ಗಿಡದಲ್ಲೇ ಬಿಡ್ತೀನಿ. ಅದು ಉದುರಿ ಆ ಹೂವನೂ ಗೊಬ್ಬರ ಆಗುತ್ತೆ ಅಂತ ನಾನು ಹಾಗೇ ಬಿಡ್ತೀನಿ. ಆಮೇಲೆ ಲಾಸ್ಟಲ್ಲಿ ಒಣಗಿದ್ಮೇಲೆ ಆ ಹೂವನ್ನ ಕಟ್ ಮಾಡಿಬಿಡ್ತೀನಿ. ನೋಡಿ ನಾಲ್ಕು ಹೂವು ಈ ಥರ ಗೊಂಚು ಗೊಂಚು ಬೆಳೆಯುತ್ತೆ. ನೀವು ಟೀ ಪುಡಿ, ಕಾಫಿ ಡಿಕಾಷನ್ ಎಲ್ಲ ಹಾಕೋದು. ಇದೊಂಥರ ಟೇಬಲ್ ರೋಸ್ ಥರ, ತುಂಬ ಚಿಕ್ಕ ಚಿಕ್ಕ ರೋಸಸ್ ಬೀಳುತ್ತೆ ಬಿಡುತ್ತೆ. ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಮೊಗ್ಗಾಗಿದೆ ಆಲ್ರೆಡಿ, ಎಷ್ಟೊಂದು ಮೊಗ್ಗಾಗಿದೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟೆಲ್ಲ ಮೊಗ್ಗಾಗಿದೆ ನೋಡಿ. ಇಲ್ಲೂ ಆಗಿದೆ ಮೊಗ್ಗು, ಇಲ್ಲೂ ಆಗಿದೆ, ಇಲ್ಲೆಲ್ಲ ಮೊಗ್ಗಾಗಿದೆ. ಸೊ ಅದು ಬಿಟ್ಟಾಗ ನಾನು ತೋರಿಸ್ತೀನಿ. ಮತ್ತು ಇಲ್ಲಿ ನೋಡಿ, ಇದು ಯೆಲ್ಲೋ ರೋಸು. ಇದು ಅಂತೂ ಗಿಡ ತುಂಬ ಬಿಡುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ರೋಸು ಒಂದೇ ಸರಿ ಬಿಡತ್ತೆ. ಬಿಟ್ಟಾಗ ನಿಮ್ಗೆ ಯಾವಾಗಾದ್ರು ವೀಡಿಯೋ ಮಾಡಿ ತೋರಿಸ್ತೀನಿ. ಬಿಟ್ಟಾಗ ಸ್ಟಾರ್ಟಿಂಗ್ ಯೆಲ್ಲೋ ಕಲರ್ ಇರುತ್ತೆ, ಆಮೇಲೆ ನೋಡಿದ್ರೆ ಇದು ಈ ಥರ ಬಿಳಿ ಆಗೋಗ್ಬಿಡತ್ತೆ ರೋಸು. ಬಟ್ ನನಗೆ ಯಾವ ರೋಸು ಕೀಳಕ್ಕೆ ಇಷ್ಟ ಇಲ್ಲ. ನನಗೆ ಗಿಡದಲ್ಲಿ ಅದನ್ನು ನೋಡೋದಕ್ಕೆ, ಈ ಕಡೆ ಬಂದಾಗೆಲ್ಲ ನಂಗೆ ಗಿಡ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. Because ಎಷ್ಟು ರೋಸ್ ಬಿಟ್ಟಿರತ್ತೆ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ನಿಮಗೂ ಇಷ್ಟ ಇಲ್ಲ ಗಿಡದಿಂದ ಹೂ ಕೀಳೋದಕ್ಕೆ ಅಂದರೆ ಕಮೆಂಟ್ ಮಾಡಿ. ನೋಡಿ ಇದರಲ್ಲೇ ಇದು ರೆಡ್ ರೋಸು.
ತುಂಬ ದೊಡ್ಡ ದೊಡ್ಡದಾಗೆ ಬರುತ್ತೆ ರೋಸಸ್ಸು. ಅದರಲ್ಲಿ ಇಲ್ಲಿದು ನಾನು ಇವಾಗ ಏನು ರೀಪಾಟ್ ಮಾಡಿದ್ನಲ್ಲ, ಅದರಲ್ಲಿರೋ ಚಿಕ್ಕ ಸಸಿನ ನಾನು ಇದರಲ್ಲಿ ಹಾಕಿದ್ದೆ. ಅದ್ರದ್ದು ನಾನು ಹೇಳಿದ್ನಲ್ಲ ಪುಟ್ಟ ಪುಟ್ಟು ರೋಸ್ ಬರುತ್ತೆ ಅಂತ ಇದೆ ನೋಡಿ ಫ್ರೆಂಡ್ಸ್. ಅದು ಆ ರೋಸು ಪುಟ್ಟ ಪುಟ್ಟದಾಗೆ ಬರುತ್ತೆ. ಸೊ ನೀವಿಲ್ಲೂ ನೋಡ್ತಾ ಇರ್ಬೋದು, ನಾನು ಇದನ್ನೆಲ್ಲ ಬಿಸಾಕೋದಿಲ್ಲ, ಇಲ್ಲಿ ಹಾಕ್ಕೊಳ್ತೀನಿ ಇದನ್ನೆಲ್ಲ. ನೋಡಿ, ಇದರಲ್ಲಿ ಆಗಲೇ ಇನ್ನೂ ಒಂದು ಮೊಗ್ಗಿದೆ. ಸೊ ಹಂಗೆ ಆಮೇಲೆ ಇದು ಒಂಥರ ಆರೆಂಜ್ ಕಲರ್ ಹೂವು ಫ್ರೆಂಡ್ಸ್. ಇದು ನೋಡಿ ಆರೆಂಜ್ ಕಲರು ಕಾಣಿಸ್ತಾ ಇರ್ಬೋದು ನೋಡಿ, ಈ ಕಲರ್ ಬರುತ್ತೆ. ಇದು ಒಂಥರ ಡಿಫ್ರೆಂಟ್ ಕಲರ್. ಸೊ ನನ್ನ ಹತ್ರ ಎಲ್ಲ ಕಲರ್ ರೋಸಸ್ಸು ಇದೆ. ಆಮೇಲೆ ಇದರಲ್ಲೇ ಇದು ಒಂಥರ ಲೈಟ್ ಆರೆಂಜ್, ಒಂಥರ ಲೈಟ್ ಆರೆಂಜು. ಇದು ಗಿಡ ತುಂಬ ಹೂ ಕೊಡುತ್ತೆ ನೋಡಿ. ಇಲ್ಲೂ ಒಂದು ಮೊಗ್ಗಾಗಿರ್ಬೋದು, ಇಲ್ಲೊಂದು ಮೊಗ್ಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲೂ ಇವಾಗ ಮೊಗ್ಗು ಬರ್ತಾ ಇದೆ. ಸೊ ಇದಿಷ್ಟು ನನ್ನ ರೋಸ್ ಗಿಡಗಳು. ಇಲ್ಲಿಂದ ಇಲ್ಲಿವರೆಗೂ ಈ ಥರ ಹಿಂಗೆ ಲೈನಾಗಿ ಇಟ್ಕೊಂಡಿದ್ದೀನಿ ರೋಸ್ ಪಾಟ್ಗಳನ್ನೆಲ್ಲ, ನೀವು ನೋಡ್ಬೋದು. ಆಮೇಲೆ ಇದರಲ್ಲಿ ನನ್ನ ಹತ್ರ ಎರಡು ಕಲರ್ ಇತ್ತು, ಪರ್ಪಲ್ ಒಂದು, ಪಿಂಕ್ ಒಂದು. ನಾವು ಒಂದು ಗಿಡ ನಾವು ಊರಿಗೆ ಏನೋ ಹೋದಾಗ ಅದೊಂದು ಗಿಡ ಹಾಳಾಗೋಯ್ತು, ಒಣಗೋಯ್ತು, ನೀರು ಸರಿಯಾಗಿ ಹಾಕ್ದಿರ ತುಂಬ ಬಿಸಿಲಿಗೆ ಅದು ಬಾಡೋಗೋಯ್ತು. ಇವಾಗ ಈ ಗಿಡ ಒಂಚೂರು ಚೇತರಿಸ್ಕೊಳ್ತಾ ಇದೆ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಿಬಿಟ್ರೆ ಈ ಗಿಡನೂ ಉಳ್ಕೊಳ್ಳುತ್ತೆ. ಆಮೇಲೆ ಇದು ನೋಡ್ತಾ ಇರ್ಬೋದು ನೀವು, ದವನ ತುಂಬ ಒಳ್ಳೆ ಸುವಾಸನೆ ಇದೆ ಇದು. ನಾನು ದೇವ್ರಿಗೆ ಯೂಸ್ ಮಾಡ್ತೀನಿ. ಹೂವು ಜೊತೇಲಿ ಇದೊಂದೊಂದು ಇಟ್ಬಿಟ್ರೆ ತುಂಬ ಪರಿಮಳವಂತೂ ಇದ್ರದ್ದು ತುಂಬ ಚೆನ್ನಾಗಿರತ್ತೆ, ನಿಮಗೂ ಗೊತ್ತಿರತ್ತೆ. ಸೊ ನನ್ನ ಹತ್ರ ಇದಿಲ್ಲ ಆ್ಯಕ್ಚುಲಿ, ದವನ ಇದೆ, ಮರ್ಗ ಇಲ್ಲ. ಮರ್ಗ ನಾನು ತೊಗೊಂಡು ಬಂದು ಇಟ್ಕೋಬೇಕು, ಅದು ತುಂಬ ಒಳ್ಳೆ ಪರಿಮಳ. ಸೊ ನಾನು ಪೂಜೆಗೆಲ್ಲ ಈ ದವನ ತುಂಬ ಯೂಸ್ ಮಾಡ್ತೀನಿ. ಈ ಥರ ಬೀಜ ಎಲ್ಲ ಬಿಟ್ಟಾಗ ಕಟ್ ಮಾಡಿ ಕಟ್ ಮಾಡಿ ನಾನು ಗಿಡಕ್ಕೆ ಹಾಕ್ತೀನಿ ನೋಡಿ, ಇಲ್ಲಿ ಹಾಕಿರ್ತೀನಿ. ಅದರಿಂದ ಮತ್ತೊಂದು ಗಿಡ ಉಟ್ಕೊಳ್ಳುತ್ತೆ. ಅಕಸ್ಮಾತ್ ಈ ಗಿಡ ಏನಾದ್ರು ಒಣಗೋಯ್ತು ಅಂದರೆ ಅದು ಸಸಿ ಬಂದ್ರೆ ನಾನು ಬೇರೆದಕ್ಕೆ ಹಾಕ್ಕೋಬೋದು. ಸೊ ಹಬ್ಬಕ್ಕೆಲ್ಲ ನಮಗೆ ಈ ಮರದ್ದೇ ಈ ಗಿಡಗಳಲ್ಲಿರೋ ಈ ಪತ್ರೆಗಳೆಲ್ಲ ಈ ಪೂಜೆಗಳಿಗೆಲ್ಲ ನಮಗೆ ತುಂಬ ಉಪಯೋಗ ಆಗುತ್ತೆ. ಆಮೇಲೆ ಇಲ್ಲಿ ನೀವು ನೋಡ್ತಾ ಇದ್ದಂಗೆ ದೊಡ್ಡ ಪತ್ರೆ, ನಾನು ದೊಡ್ಡ ಪತ್ರೆ ಸುಮಾರು ಒಂದು ಮೂರು ಪಾಟ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾನು ಅದರಿಂದ ಇದು ತಂಬುಳಿ ಅಂತ ಮಾಡ್ತೀವಿ ನಮ್ಮ ಕಡೆ. ಸೊ ಇದನ್ನು ಕಿತ್ಬಿಟ್ಟು ತುಪ್ಪದಲ್ಲೇ ಒಂಚೂರು ಜೀರಿಗೆ ಮೆಣಸು ಎಲ್ಲ ಹಾಕಿ ಹುರಿದ್ರೆ, ಆಮೇಲೆ ಅದಕ್ಕೊಂಚೂರು ಕಾಯಿ ತುರಿ ಹಾಕಿ ರುಬ್ಬಿ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ನಿಮಗೆ ಕೆಮ್ಮು ನೆಗಡಿ ಇದ್ದಾಗ ಇದಕ್ಕೊಂದು ಕಾಳು ಮೆಣಸು ತೊಳೆದುಬಿಟ್ಟು ಒಂದು ಎಲೆ ತೊಗೊಂಡು ಚೆನ್ನಾಗಿ ತೊಳೆದು ಒಂದು ಕಾಳು ಮೆಣಸು ಸೇರಿಸಿ ನೀವು ಅದು ತಿನ್ನೋದ್ರಿಂದ ನಿಮ್ಮ ಕೆಮ್ಮು, ಶೀತ, ನೆಗಡಿ ಏನೇ ಇದ್ದರೂ ಹೊರ್ಟೋಗ್ಬಿಡತ್ತೆ. ಇದನ್ನು ನಾನು ಮೂರು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ. ಇಲ್ಲೊಂದು ಪಾಟ್ ಇದೆ, ಆ ಕಡೆ ಎರಡು ಪಾಟ್ ಇದೆ. ಆಮೇಲೆ ಇದು ಮಲ್ಲಿಗೆ, ದುಂಡು ಮಲ್ಲಿಗೆ ಗಿಡ. ಇವಾಗ ನಾನೊಂದು ರೀಲ್ಸ್ ಮಾಡಿ ಕೂಡ ಹಾಕಿದ್ದೆ. ತುಂಬ ಗಿಡ ತುಂಬ ಹೂವು ಬಂದಿತ್ತು. ಮಳೆಗಾಲದಲ್ಲಂತೂ ತುಂಬ ಬರುತ್ತೆ ಹೂವು ಇದು. ಮೊನ್ನೆ ಅಂತೂ ಮಳೆ ಎರಡು ಸರಿ ಬಿದ್ದಾಗ ಒಂದು ವಾರಗಟ್ಟಲೆ ಹೂ ಕೊಟ್ಟಿದೆ. ನಾನು ಅದನ್ನು ಪೋಣಿಸಿ ದೇವ್ರಿಗೆ ಕೂಡ ಹಾಕಿದ್ದೆ ಹೂವನ. ಆಮೇಲೆ ಈ ದಾಸವಾಳ ಎಲ್ಲ ನಾನು ಮೇಲಿಟ್ಟಿದ್ದೀನಿ. ಇದೊಂದು ದಾಸವಾಳ ಇಲ್ಲಿ ಉಳ್ಕೊಂಡ್ಬಿಟ್ಟಿದೆ, ಜಾಗ ಇತ್ತಲ್ಲ ಅಂತ ನಾನು ಇಲ್ಲೇ ಬಿಟ್ಟಿದ್ದೀನಿ. ಆಮೇಲೆ ಇದು ನೋಡ್ಬೋದು ನೀವು, ಪನ್ನೀರ್ ಪತ್ರೆ ಅಂತ ಹೇಳ್ತಾರೆ. ಇದು ತುಂಬ ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ನಾವು ದೇವ್ರ ಪೂಜೆಗೆ ಇದನ್ನು ಕೂಡ ಯೂಸ್ ಮಾಡ್ತೀವಿ. ಇದು ನನ್ನ ಹತ್ರ ಎರಡು ಮೂರು ಪಾಟ್ ಇತ್ತು. ನಾನು ಆ್ಯಕ್ಚುಲಿ ಬೇರೆಯವ್ರಿಗೆ ಗಿಡಗಳು ಕೊಟ್ಟು ನನ್ನ ಗಿಡನೇ ಒಣಗೋಗ್ಬಿಡ್ತು. ಕೊನೆಗೆ ನಾನು ಮೊನ್ನೆ ರೀಸೆಂಟಾಗಿ ಇದು ಚಿಕ್ಕದ ಗಿಡ ಮತ್ತೆ ತೊಗೊಂಡೆ. ಇದೊಂದು ಮೂರ್ನಾಲ್ಕು ಪಾಟ್ ಇತ್ತು ಫ್ರೆಂಡ್ಸ್ ನನ್ನ ಹತ್ರ, ಈಗ ಉಳ್ಕೊಂಡಿರೋದು ಇದೊಂದೇ. ಆಮೇಲೆ ನೀವು ನೋಡ್ದಂಗೆ ನಾನು ನಿಮ್ಗೆ ಹೇಳ್ದಂಗೆ ನಾನು ಈ ಥರ ಅವಾಗವಾಗ ಫರ್ಟಿಲೈಸರ್ ಕೊಡ್ತಾ ಇರ್ತೀನಿ ಗಿಡಗಳಿಗೆ. ಸೊ ಗಿಡ ಇದರಿಂದ ಫ್ರೆಶ್ ಆಗಿರುತ್ತೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಇದ್ರದ್ದು ಈರುಳ್ಳಿ ಸಿಪ್ಪೆ ಹಾಕಿದ್ದೀನಿ. ಬಾಟಲ್ನ ನಾನು ಎಸೆಯೋದಿಲ್ಲ. ಎಲ್ಲಾದರೂ ಹೋದಾಗ ಟ್ರಾವೆಲ್ ಮಾಡಿದಾಗ ನಾವು ತೊಗೊಂಡಿದ್ರೆ ಆ ಬಾಟಲ್ಗಳನ್ನ ನಾನು ಕಟ್ ಮಾಡಿ ಈ ಥರ ಹೀಗೆ ಹಿಂಗೆ ಕಟ್ ಮಾಡಿ ಹೀಗೆ ಇಟ್ಬಿಟ್ಟಿರ್ತೀನಿ, ಹಿಂಗೆ ಚುಚ್ತೀನಿ. ಸೊ ಇದು ಹಾಕೋದ್ರಿಂದ ನಾವು ತರಕಾರಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಇಲ್ಲ ಬಾಳೆಹಣ್ಣು ಸಿಪ್ಪೆ ಏನೇ ಹಾಕ್ಬಿಟ್ಟು ಈ ಥರ ಹಿಂಗೆ ನೀರು ಹಾಕೋದ್ರಿಂದ ಗಿಡಕ್ಕೆ ಅದ್ರ ಒಳಗಡೆ ಹೋಗಿ ನೀರು ಅದ್ರ ಸತ್ವನೆಲ್ಲ ಎಳ್ಕೊಂಡು ಸೊ ನಿಮ್ಮ ಗಿಡನ ಫ್ರೆಶ್ಶಾಗಿ ಬುಷಿಯಾಗಿ ಚೆನ್ನಾಗಿ ಕೊಡು. ಹೇಳ್ದಂಗೆ ನೋಡಿ, ಇನ್ನೂ ಒಂದು ದೊಡ್ಡ ಪತ್ರೆ ನೋಡಿ, ಒಂದೊಂದು ಎಲೆ ಎಷ್ಟು ದೊಡ್ಡದಾಗಿದೆ, ಎಷ್ಟು ಫ್ರೆಶ್ ಆಗಿದೆ ಅಂತಂದ್ಬಿಟ್ಟು. ಸೊ ಅಲ್ಲೊಂದು ಗಿಡ ಇದೆ, ಇಲ್ಲೂ ಒಂದು ಗಿಡ ಇದೆ ನನ್ನ ಹತ್ರ. ನನಗೆ ಆ್ಯಕ್ಚುಲಿ ಒಂದು ಮಾವಿಂದು ಚಿಕ್ಕದಾಗಿ ಒಂದು ಗಿಡ ಬೇಕಾಗಿತ್ತು. ಸೊ ನಾನು ಇದನ್ನು ರೀಸೆಂಟಾಗಿ ಹಾಕ್ಕೊಂಡಿರೋ ಗಿಡ ನೀವು ನೋಡ್ತಾ ಇರ್ಬೋದು. ಇಲ್ಲೆಲ್ಲ ತುಂಬ ಡಾರ್ಕ್ ಗ್ರೀನ್ ಇದೆ, ಇಲ್ಲಿ ಲೈಟ್ ಗ್ರೀನ್ ಇದೆ. ಸೊ ಇವಾಗ ಇದು ಚೆನ್ನಾಗಿ ಚಿಗುರ್ತಾ ಇದೆ. ಸೊ ನಾನು ಇದನ್ನು ಸ್ವಲ್ಪ ದೊಡ್ಡ ಪಾಟಲ್ಲೇ ಹಾಕ್ಕೊಂಡಿದ್ದೀನಿ. ಇದು ಬಾಸ್ಮತಿ ಹಣ್ಣು ಅಂತ ಹೇಳ್ತಾರೆ, ನನಗೂ ಗೊತ್ತಿಲ್ಲ, ಆದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರತ್ತಂತೆ. ನೋಡಬೇಕು ಇದು ಹೇಗೆ ಬೆಳೆಯತ್ತೆ ಏನು ಅಂತನ್ಬಿಟ್ಟು. ನಾನು ಅಟ್ಲೀಸ್ಟು ಪೂಜೆಗಾದರೂ ಆಗತ್ತೆ ಅಂತನ್ಬಿಟ್ಟು ಈ ಗಿಡನ ಇಲ್ಲಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಭಾರ ಆಗಬಾರ್ದು ಟೆರೆಸ್ಗೆ ಅಂತ ಈ ಪೋರ್ಷನಲ್ಲೇ ನಾನು ಇಲ್ಲೊಂದು ಸ್ವಲ್ಪ ಗಿಡಗಳನ್ನ ಇಟ್ಟಿದ್ನಲ್ಲ, ಹೂವಿನ ಗಿಡಗಳೆಲ್ಲ, ಅದ್ರ ಮಧ್ಯ ಇದು ಒಂದು ಇಟ್ಕೊಂಡಿದ್ದೀನಿ. ಸೊ ಇದು ಪೂಜೆಗೆಲ್ಲ ಮುಂದಕ್ಕೆ ಎಲ್ಲ ಯೂಸ್ ಆಗಲಿ ಅಂತನ್ಬಿಟ್ಟು. ಸೊ ನೋಡಿ, ಇಷ್ಟು ಗಿಡಗಳನ್ನ ನಾನು ಈ ಥರ ಫಸ್ಟ್ ಫ್ಲೋರಲ್ಲೇ ಹೂವಿನ ಗಿಡಗಳನ್ನೆಲ್ಲ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಬರೀ ಗುಲಾಬಿ ಗಿಡಗಳು, ತುಳಸಿ ಹಾಗೂ ಪತ್ರೆ, ದವನ ಅಂಥ ಗಿಡಗಳನ್ನೆಲ್ಲ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಹಾಗೆ ಇದೊಂದು ಗಿಡನ ನಾನು ಈಗಷ್ಟೇ ಆ್ಯಡ್ ಮಾಡಿರೋದು. ಇದು ಬಂದ್ಬಿಟ್ಟು ನಿಮಗೆ ಗೊತ್ತು, ನುಗ್ಗೆಕಾಯಿ ಗಿಡ. ಸೊ ಈ ನುಗ್ಗೆಕಾಯಿ ಈಗ ಯಾವಾಗ ಕೊಡುತ್ತೋ ಗೊತ್ತಿಲ್ಲ. ಆಮೇಲೆ ಇಲ್ಲೊಂದು ಸ್ವಲ್ಪ ತರಕಾರಿ ಬೀಜಗಳನ್ನ ಹಾಕಿದ್ದೀನಿ ನೋಡಿ, ಇಲ್ಲಿ ಸಸಿ ಬಂದಿದೆ ಸಣ್ಣ ಪುಟ್ಟ. ಹಾಗೆ ಆ ಮಾವಿನ ಗಿಡದಲ್ಲೂ ಕೂಡ ನಾನು ಹಾಕಿದ್ದೀನಿ, ಮೂಲಂಗಿ ಹಾಕಿದ್ದೆ, ಅದ್ರದ್ದು ನೋಡಿ ಬಂದಿದೆ ಚಿಕ್ಕ ಚಿಕ್ಕದಾಗೆ. ನೆಕ್ಸ್ಟು ನಿಮಗೆ ಅದು ಬೆಳೆದಾಗ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಒಂದು ಹೇಳ್ದಂಗೆ ನುಗ್ಗೆಕಾಯಿ ಗಿಡ.
ಗೊತ್ತಿಲ್ಲ. ಇದನ್ನು ಸ್ವಲ್ಪ ದೊಡ್ಡ ಪಾಟಲ್ಲೇ ಹಾಕಿದ್ದೀನಿ. ಅಟ್ಲೀಸ್ಟ್ ಇದ್ರದ್ದು ಆ್ಯಕ್ಚುಲಿ ನುಗ್ಗೆಕಾಯಿ ಬಂದು ಐರನ್ ಅಂತ ಹೇಳ್ತಾರೆ. ಅದ್ರದ್ದು ಸೊಪ್ಪು ಆಗಲಿ ಅಥವಾ ಈ ಸೊಪ್ಪಲ್ಲೇ ಸ್ವಲ್ಪ ಜನ ಸೂಪೆಲ್ಲ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿರತ್ತೆ, ಒಳ್ಳೆಯದು ಕೂಡ ಮೈಗೆ. ಸೊ ಅದಕ್ಕೆ ಇದೊಂದು ಹಾಕ್ಕೊಂಡಿದ್ದೀನಿ. ಇಲ್ಲೆಲ್ಲ ನೋಡಿದ್ರೆ ನೀವು ಟೇಬಲ್ ರೋಸಸ್ ನೋಡ್ಬೋದು. ನನ್ನ ಹತ್ರ ಎಲ್ಲ ಕಲರ್ಸ್ ಇತ್ತು ಗೈಸ್. ಲೈಟ್ ಪಿಂಕ್ ಇತ್ತು, ಮತ್ತು ಈ ಯೆಲ್ಲೋ ಇದೆ ನೋಡಿ, ಇದರಲ್ಲೇ ಒಂಥರ ಲೈಟ್ ಆರೆಂಜ್ ಇದೆ, ಇದು ಒಂಥರ ಪಿಂಕ್ ಇದೆ. ಸೊ ನನ್ನ ಹತ್ರ ಸುಮಾರು ಇತ್ತು, ಆದರೆ ಎಲ್ಲ ಹಾಳಾಗೋಯ್ತು. ಇವಾಗ ನಾನು ಉಳಿಸ್ಕೊಂಡಿರೋದಿಷ್ಟೇ ಇಷ್ಟು. ನನ್ನ ಪಕ್ಕದ ಮನೆ ಕೂಡ ಸ್ವಲ್ಪ ಅವ್ರ ಹತ್ರನೂ ಕೂಡ ತೊಗೊಂಡು ಈ ಕಟಿಂಗ್ಸ್ನ ಹಾಕ್ಕೊಂಡಿದ್ದೀನಿ. ಅವ್ರ ಹತ್ರ ಎಲ್ಲ ಕಲರ್ಸ್ ಇದೆ, ನನ್ನ ಹತ್ರ ಉಳ್ಕೊಂಡಿರೋದು ಇಷ್ಟೇ ಕಲರ್ಸು. ಇಲ್ಲಿ ನೋಡಿ, ಇದು ಒಂಥರ ಬಳ್ಳಿದು, ಸೊ ಇಂಡೋರ್ದು. ನಾನು ಇದು ಮುಂಚೆಯಿಂದನೂ ಇಲ್ಲೇ ಹಾಕ್ಕೊಂಡಿದ್ದೀನಿ. ಬಟ್ಟೆ ನಾವು ಮೇಲೆ ಒಣಗಾಕೋದ್ರ ಹಾಕೋದಿಲ್ಲ, ಇಲ್ಲೇ ಒಣಗಾಕೋದ್ರಿಂದ ನೋಡಿ ಇಲ್ಲಿ ಇಷ್ಟು ಗಿಡಗಳನ್ನ ನಾನು ಹಾಕ್ಕೊಂಡಿದ್ದೀನಿ. Because ಬಟ್ಟೆದು ನೀರೆಲ್ಲ ಬೀಳಬಾರ್ದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಗ್ರೋ ಬ್ಯಾಗೆಲ್ಲ ಇಲ್ಲೊಂದು ಇದು ಹಾಕ್ಕೊಂಡಿದ್ದೀನಿ, ಏನದು ವೀಳ್ಯದೆಲೆ. ವೀಳ್ಯದೆಲೆ ಎಷ್ಟು ದೊಡ್ಡ ದೊಡ್ಡ ಎಲೆ ಇದೆ. ಆ್ಯಕ್ಚುಲಿ ಇದನ್ನ ಹಿಂಗೆ ಬಿಡೋದ್ರಿಂದ ಇದು ಗೋಡೆಗೆ ಈಸಿಯಾಗಿ ಹತ್ಕೊಳ್ಳುತ್ತೆ ಅನ್ನೋ ಒಂದೇ ವೇಗೆ ನಾನು ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ತಿರ್ಗಾ ಮೇಲೆ ಬೇಡ ಅಂತಂದ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ ನಾನು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲೆಗಳೆಲ್ಲ ತುಂಬ ದೊಡ್ಡದಾಗಿದೆ. ಆಮೇಲೆ ಇಲ್ಲೊಂದು ಸ್ವಲ್ಪ ಗಿಡಗಳು ಇಟ್ಟಿದ್ದೀನಿ. ಹಳೇದಿದು ವಾಷಿಂಗ್ ಮಿಷಿನ್ ಸ್ಟ್ಯಾಂಡು, ಕೆಳಗಡೆ ಇಟ್ಟರೆ ಮಣ್ಣೆಲ್ಲ ಗೂಡ್ಸ್ಕೊಳ್ಳೋಕ್ಕೆ ತೊಳೆಯೋಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ಇದೊಂದು ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ದೊಡ್ಡ ಪತ್ರೆ ನೋಡಿ, ಇದು ಒಂದು ಒಡೆದೋಗಿರೋ ಬಕೆಟು, ಅದನ್ನು ಕೂಡ ನಾನು ವೇಸ್ಟ್ ಮಾಡ್ದಿರಂಗೆ ಅದರಲ್ಲೇ ದೊಡ್ಡ ಪತ್ರೆ ಹಾಕ್ಕೊಂಡಿದ್ದೀನಿ. ನನ್ನ ಅಡುಗೆ ಮಾಡೋದಕ್ಕೆಲ್ಲ ನಾನು ಇದನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ. ತುಂಬ ಕಟ್ ಮಾಡ್ತಾನೇ ಇರ್ತೀನಿ ಫ್ರೆಂಡ್ಸ್, ಆದರೂ ನೋಡಿ ಎಷ್ಟು ಬೆಳೀತಾ ಇರತ್ತೆ. ಇಲ್ಲಿ ನೋಡ್ಬೋದು ನೀವು ಧನಿಯಾ, ಇದು ಇದು ಬಂದ್ಬಿಟ್ಟು ಇದ್ರ ಸೊಪ್ಪು ಹಾಕೊಂಡು ಧನಿಯಾ ಹಾಕಿದ್ದೆ. ಸೊ ಮೆಂತ್ಯ ಸೊಪ್ಪು ಬರ್ತಾಯಿದೆ, ಧನಿಯಾ ಅಲ್ಲ, ಇದು ಏನು ಹೇಳ್ತಾರೆ ಇದಕ್ಕೆ, ಮೆಂತ್ಯ ಸೊಪ್ಪು, ಮೆಂತ್ಯ ಕಾಳು ಹಾಕಿದ್ದೆ, ಉದುರಿಸಿದ್ದೆ. ಸೊ ಎಷ್ಟು ಬರ್ತಾಯಿದೆ. ಲಾಸ್ಟ್ ಟೈಮ್ ತುಂಬ ಕೊಟ್ಟಿತ್ತು ಸೊಪ್ಪು, ಈ ಸರಿ ನಾನು ಅಷ್ಟು ಚೆನ್ನಾಗಿ ಹಾಕಿಲ್ಲ ಬೀಜನ. ಸೊ ಅದಕ್ಕೆ ಈ ಥರ ಬಂದಿದೆ. ಇಷ್ಟು ಇಲ್ಲಿರೋ ಗಿಡಗಳು ಫ್ರೆಂಡ್ಸ್, ಇಷ್ಟು ಇಷ್ಟು ನೋಡ್ತಾ ಇದ್ದೀರಲ್ಲ, ಇಷ್ಟು ಗಿಡಗಳನ್ನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ನಾವು ಕಿಚನಿಂದ ಬಂದರೆ ನನಗೆ ಇಷ್ಟು ಚೆನ್ನಾಗಿ ಇದು ಗಿಡಗಳದ್ದು, ಹೂವಿನ ಗಿಡಗಳದ್ದೆಲ್ಲ ವ್ಯೂ ಚೆನ್ನಾಗಿ ಸಿಗುತ್ತೆ ನೋಡಿ. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends.